ಎಷ್ಟೋ ಸ್ಕೂಲ್ಗಳಲ್ಲಿ ಫಸ್ಟ್ ಲ್ಯಾಂಗ್ವೇಜು ಇಂಗ್ಲೀಷು ಹಿಂದಿ ಇದೆ, ಯಾಕೆ ಕನ್ನಡ ಮಾಡಿಸೋದಕ್ಕಾಗೋದಿಲ್ವಾ ನಿಮ್ಮ ಕೈಲಿ? ಆದ್ರೆ ಅದನ್ನ ಮಾಡಿಸಿ. ನಿಜವಾದ ಕನ್ನಡ ಹೋರಾಟಗಾರರಾದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಹೋಗ್ಲಿ, ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಮಾಡಿ ಅಂತ ಕೇಳ್ಕೊಳ್ಳಿ ನೋಡೋಣ. ಅದು ಆಗದೆ ಇರೋದು ಕಾರಣ ಇಷ್ಟೇ, ಎಷ್ಟೋ ಸ್ಕೂಲು ಕಾಲೇಜುಗಳೆಲ್ಲ ಪೊಲಿಟಿಷಿಯನ್ಸ್ ಕಂಟ್ರೋಲಲ್ಲಿರೋದು, ಅವರು ಇನ್ವೆಸ್ಟ್ಮೆಂಟ್ ಮಾಡಿರೋದು. ಅಂಥ ಸ್ಕೂಲ್ಗಳಲ್ಲಿ ಕನ್ನಡ ಥರ್ಡ್ ಲ್ಯಾಂಗ್ವೇಜ್ ಆಗಿ ಉಳ್ಕೊಂಡಿದೆ. ಅದು ಕರ್ನಾಟಕದಲ್ಲೇ ಥರ್ಡ್ ಲ್ಯಾಂಗ್ವೇಜ್ ಆಗಿದೆ ಅಂದರೆ ನಾವು ಕನ್ನಡ ಯಾವ ಲೆವೆಲ್ಗೆ ಉಳಿಸ್ತಾ ಇದ್ದೀವಿ ಅರ್ಥ ಮಾಡ್ಕೋಬೇಕು. ಅಲ್ಲೆಲ್ಲ ಬದಲಾಯಿಸೋದಕ್ಕೆ ಆಗದೆ ಇರೋ ಮಟ್ಟಿಗೆ ಕನ್ನಡದ ಮೇಲೆ ದೌರ್ಜನ್ಯ ನಡೀತಾ ಇದೆ. ಅಂಥದ್ದನ್ನ ಕೇಳೋದಕ್ಕೆ ಹೋಗೋದಿಲ್ಲ ಯಾಕೆ? ಇದೆಲ್ಲ ಪ್ರಶ್ನೆ ಆಗೇ ಉಳ್ಕೊಂಡ್ಬಿಡುತ್ತೆ. ಈ ಪ್ರಶ್ನೆಗಳಿಗೆ ಉತ್ತರ ಅನ್ನೋದು ಸಿಗ್ತಾನೆ ಇಲ್ಲ. ಹೋರಾಟಗಾರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಹೋರಾಟ ಮಾಡಿ, ಕನ್ನಡಕ್ಕೋಸ್ಕರ ಅಂತಾನೆ ಹೋರಾಟ ಮಾಡಿ. ನಿಮ್ಮ ಹೆಸರಿಗೆ ನಿಮ್ಮ ಹಿರಿಮೆಗೋಸ್ಕರ ಹೋರಾಟ ಮಾಡಬೇಡಿ, ಹೋರಾಟ ಕನ್ನಡಕ್ಕೋಸ್ಕರ ಆಗಿರ್ಲಿ. ನಮಸ್ಕಾರ ವೀಕ್ಷಕರೇ. ಕನ್ನಡ ಪರ ಸಂಘಟನೆ ಹೋರಾಟಗಾರರು ತುಂಬಾನೇ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಕನ್ನಡಕ್ಕೋಸ್ಕರ ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ಅದರಲ್ಲೂ ಫೇಸ್ಬುಕ್ ಯೂಟ್ಯೂಬಲ್ಲಂತೂ ಅವ್ರ ವಿಡಿಯೋಗಳು ಹರ್ದಾಡ್ತಾ ಇದೆ. ನೋಡಿ ನೋಡಿ ಸಾಕಾಗೋಗ್ಬಿಡುತ್ತೆ, ಅಷ್ಟೊಂದು ವಿಡಿಯೋಗಳಿದೆ. ಯಾಕೆ ಇದನ್ನ ಮೊದಲು ಶುರು ಮಾಡಲಿಲ್ಲ? ಕೆಲವು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಯಾಕೆ ಕೊಡ್ಲಿಲ್ಲ? ಇಷ್ಟು ವರ್ಷ ಇಲ್ಲದೆ ಇರೋದು ಇದ್ದಕ್ಕಿದ್ದಂಗೆ ಇಷ್ಟೊಂದು ಕಿಚ್ಚು ಎದ್ದೊಳೋದಕ್ಕೆ ಕಾರಣ ಏನು? ಇಂಥದಕ್ಕೆಲ್ಲ ಉತ್ತರ ಸಿಗೋದೇ ಇಲ್ಲ. ಅವ್ರಿಗೆ ಬೇಕು ಅಂದಾಗ ಸ್ವಲ್ಪ ಎದ್ದೊಳುತ್ತೆ, ಇಲ್ಲ ಅಂದಾಗ ಸ್ವಲ್ಪ ತಣ್ಣಗಾಗುತ್ತೆ ಅನ್ನೋ ಹಾಗೆ ಹೋರಾಟಗಳು ಹೀಗೆ ನಡೀತಾ ಇದೆ. ಹೋರಾಟ ಅಂದ್ರೆ ಯಾವ ತರ ಇರಬೇಕಾಗಿತ್ತು? ಮಿನಿಮಮ್ ಅರವತ್ತೈದು ಪರ್ಸೆಂಟ್ ಕನ್ನಡ ಬಳಸಬೇಕು ಅಂತ ರೂಲ್ಸ್ ಇದೆ, ಫಾಲೋ ಮಾಡೋದಕ್ಕೆ ಯಾಕೆ ಬಿಟ್ಟಿಲ್ಲ? ಅವಾಗಿಂದ ಯಾಕೆ ಫಾಲೋ ಮಾಡಿಲ್ಲ? ಈಗ ಇದ್ದಕ್ಕಿದ್ದಾಗೆ ಅರವತ್ತೈದು ಪರ್ಸೆಂಟ್ ಇರೋದು ಮೊನ್ಮೊನ್ನೆ ಬಂದಿದ್ದ ರೂಲ್ಸ್ ಎಲ್ಲ ಇದು ಅವಾಗಿಂದನೂ ಇದೆ. ಆದ್ರೆ ಅದನ್ನ ಯಾರು ಫಾಲೋ ಮಾಡ್ತಾ ಇರ್ಲಿಲ್ಲ. ಬಟ್ ಆ ವಿಷಯಗಳ ಬಗ್ಗೆ ಯಾರು ಕೇಳ್ತಾನೆ ಇರ್ಲಿಲ್ಲ. ಇದಕ್ಕಿದ್ದಂಗೆ ಈಗ ಒಂದ್ ತಿಂಗಳಿಂದ ಎಲ್ಲರಿಗೂ ಎದ್ಬಿಟ್ಟಿದೆ. ಆ ರೀತಿ ರೂಲ್ಸ್ಗಳನ್ನ ಫಾಲೋ ಮಾಡೋರಾಗಿದ್ರೆ ಕರ್ನಾಟಕ ಗೌರ್ಮೆಂಟ್ ವಿರುದ್ಧ ಹೋರಾಟ ಮಾಡ್ಲಿ, ನಮಗೆ ಅರವತ್ತೈದು ಪರ್ಸೆಂಟ್ ಬ್ಯಾಂಕ್ಗಳಲ್ಲಿ ಕೆಲಸಕ್ಕೆ ಕನ್ನಡದವ್ರನ್ನೇ ತಗೊಳ್ಳಿ ಅಂತ ಅದನ್ನ ಮಾಡಲ್ಲ. ಯಾಕೆ? ಈಗ ಬ್ಯಾಂಕ್ಗಳಲ್ಲಿ ನೋಡೋದಾದ್ರೆ ಹಿಂದಿಯವರು ಬೇರೆ ಬೇರೆ ಲ್ಯಾಂಗ್ವೇಜ್ ಅವರೆಲ್ಲ ಇದ್ದಾರೆ, ಯಾಕೆ ಕನ್ನಡದವ್ರನ್ನೇ ತಗೊಳ್ಳಿ ಅಂತ ನಾವು ಹೇಳೋದಿಲ್ಲ? ಈಗ ಬೇರೆ ಬೇರೆ ಕಡೆಯವರು ಎಷ್ಟೋ ಜನ ಗೌರ್ಮೆಂಟ್ ಜಾಬ್ಗಳಲ್ಲಿ ಇದ್ದಾರೆ, ಅದ್ರ ಬಗ್ಗೆನೂ ಯಾರು ಮಾತಾಡೋದಿಲ್ಲ. ಇಲ್ಲಿ ಏನು ಅಂದ್ರೆ ಎಂತಕ್ಕೋಸ್ಕರ ಈ ಹೋರಾಟಗಳು ಶುರುವಾಗಿದೆ ಅನ್ನೋ ನಿಜವಾಗ್ಲೂ ಅರ್ಥನೇ ಆಗೋದಿಲ್ಲ. ಹೋರಾಟ ಮಾಡ್ತಾರಾ, ನಿಜವಾಗ್ಲೂ ಅರ್ಥ ಇದೆಯಾ? ಮಾಡ್ಲಿ, ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಬಟ್ ಇಲ್ಲಿ ನಡೀತಾ ಇರೋ ಹೋರಾಟಗಳಲ್ಲಿ ಅರ್ಥ ಇದೆಯಾ? ಅದ್ರ ಬಗ್ಗೆ ಯೋಚನೆ ಮಾಡ್ಲೇಬೇಕು ಒಂದು ಸಲ. ಇವ್ರು ಮಾಡ್ತಾ ಇರೋದೇನು ಅಂದ್ರೆ ಫೇಸ್ಬುಕ್ ಗಳಲ್ಲಿ ನೋಡ್ಬೋದು, ಪೋಸ್ಟ್ಗಳು ಅರ್ಧ ಆಗ್ತಾ ಇರೋದು. ಓಕೆ, ಪೋಸ್ಟ್ಗಳು ಅರ್ಧ ಹಾಕೋದ್ರಿಂದ ಏನು ಲಾಸ್ ಅಲ್ಲ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಏನಾಗುತ್ತೆ, ಪೋಸ್ಟ್ಗಳು ಅರ್ಧ ಆಗ್ತಾ ಇದ್ದಾರೆ, ಎಷ್ಟೋ ಆಫೀಸ್ಗಳ ಬೋರ್ಡ್ಗಳನ್ನ ಹೊಡೆದಾಕ್ತಾ ಇದ್ದಾರೆ. ಇದರಿಂದ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಂತ ನಮ್ಮ ಸ್ಟೇಟ್ಗೆ ಕಂಪನಿಗಳಾಗ್ಬೋದು, ಇಲ್ಲ ಆಫೀಸ್ಗಳಾಗ್ಬೋದು, ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತಾರೆ, ಹೋಗ್ಬೇಕಾ ಬೇಡವಾ, ಕರ್ನಾಟಕದಲ್ಲಿ ಈ ತರ ದಾಂಧಲೆ ಮಾಡಿದ್ರು ಅಂತ.
ಬೇಕಾ ಈ ದಾಂಧಲೆ ಮಾಡೋದು? ಅದನ್ನೇ ಸಮಾಧಾನವಾಗಿ ಕೂತು ನೋಡಿ ಸ್ವಾಮಿ ಈ ತರ ಇದೆ ಚೇಂಜ್ ಮಾಡ್ಕೊಳ್ಳಿ ಅಂದ್ರೆ ತುಂಬಾ ಜನ ಬದಲಾಗ್ತಾರೆ. ಯಾರೋ ಒಂದ್ ನೂರಲ್ಲಿ ನಾಲ್ಕು ಜನ ಬದಲಾಗದೆ ಇರ್ಬೋದು. ಆದ್ರೆ ಇದನ್ನ ಯಾಕೆ ಕನ್ನಡ ಪರ ಸಂಘಟನೆ ಹೋರಾಟಗಾರರು ಮಾಡ್ತಾ ಇಲ್ಲ? ಇಲ್ಲಿ ಹೋರಾಟಗಾರರ ತರ ಎಷ್ಟೋ ಜನ ಕಾಣಿಸ್ತಾನೆ ಇಲ್ಲ. ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಆದ್ರೆ ಕೆಲವೊಬ್ರು ಕೇಳೋ ಪ್ರಶ್ನೆಗಳಿಗೆ ಅವ್ರ ಹತ್ರನೂ ಉತ್ತರ ಇಲ್ಲ. ಕಮೆಂಟ್ಸ್ಗಳಲ್ಲಿ ಜನ ಕೇಳ್ತಾನೆ ಇದ್ದಾರೆ, ನೀವು ನಿಜವಾಗ್ಲೂ ಹೋರಾಟ ಮಾಡ್ತಾ ಇದ್ದೀರಾ ಅಂತ. ಕಾರಣ ಇಷ್ಟೇ, ಇಲ್ಲಿ ಹೋರಾಟ ತರ ಕಾಣಿಸ್ತಾ ಇಲ್ಲ, ಎದುರಿಸೋ ತರ ಕಾಣಿಸ್ತಾ ಇದೆ. ಹೋರಾಟ ಅಂದ್ರೆ ಯಾವ ತರ ಇರ್ಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ಬೇಕು. ಸುಮ್ನೆ ಬೈದು ಎದುರಿಸೋದ್ರಿಂದ ಯಾವುದು ಕೂಡ ಚೇಂಜ್ ಆಗೋದಿಲ್ಲ. ಇನ್ನ ಅದ್ರ ಜೊತೆಗೆ ಬೇರೆ ಬೇರೆ ವಿಡಿಯೋಗಳನ್ನ ನೋಡ್ಬೋದು. ಅದರಲ್ಲಿ ಕೆಲವೊಬ್ರು ಪ್ರಶ್ನೆ ಮಾಡೋದಕ್ಕೆ ಉತ್ತರ ಕೊಡೋದಕ್ಕೂ ಇವ್ರ ಕೈಲಿ ಆಗ್ತಾ ಇಲ್ಲ. ಅದರಲ್ಲಿ ಇಲ್ಲೊಬ್ರು ಲೇಡಿ ಕೇಳ್ತಾರೆ,
ಅವ್ರು ಕೆಲಸ ಮಾಡ್ತಿದ್ರಿ, ಫಸ್ಟ್ ಅವ್ರು ಇನ್ಫಾರ್ಮ್ ಮಾಡ್ಬೇಕಲ್ವಾ? ಇನ್ಫಾರ್ಮ್ ಮಾಡ್ಬೇಕಾ ಬೇಡವಾ? ಇನ್ಫಾರ್ಮ್ ಮಾಡಿದ್ರೆ ನೈಟ್ ನೈಟ್ ಇನ್ಫಾರ್ಮ್ ಮಾಡಿದ್ರು ಬಂದು ಈ ತರ ದೌರ್ಜನ್ಯ ಮಾಡೋದು ತಪ್ಪು, ಕರೆಕ್ಟಾ? ತಪ್ಪು ತಾನೆ? ಮತ್ತೆ ನಾವು ಇಲ್ಲಿ ನಿಂತ್ಕೊಂಡಿದ್ದೀರಿ, ಆ ಯಪ್ಪ ಮನೆ ಎಷ್ಟು ಹೋಗಿದ್ರೆ ಎಷ್ಟು ಹೋಗಿ ನೀವೇ ಹೇಳಿ. ನಮ್ಗೆ ಎಷ್ಟು ಇಬ್ರು ಎಲ್ಲ ಬಂದಿದ್ದಾರೆ. ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಬೇಡವಾ? ಅವ್ರ ಮಕ್ಳೆಲ್ಲ ಇಂಗ್ಲಿಷ್ ಮೀಡಿಯಂ ಓದ್ತಿದ್ದಾರೆ ತಾನೆ? ಅವ್ರ ಮಕ್ಳೆಲ್ಲ ಇಂಗ್ಲಿಷ್ ಮೀಡಿಯಂ ಓದ್ತಿದ್ದಾರೆ ತಾನೆ? ಫಸ್ಟ್ ಅವ್ರ ಮಕ್ಳನ್ನ ಇಂಗ್ಲಿಷ್ ಮೀಡಿಯಂ ಕನ್ನಡ ಮೀಡಿಯಂ ಹಾಕೋಕೆ ಹೇಳಿ. ಫಸ್ಟ್ ಅವ್ರ ಮಕ್ಳನ್ನ ಇಂಗ್ಲಿಷ್ ಮೀಡಿಯಂ ಕನ್ನಡ ಮೀಡಿಯಂ ಹಾಕೋಕೆ ಹೇಳಿ. ಆಮೇಲೆ ಬಂದು ಇದನ್ನೆಲ್ಲ ಮಾಡಕ್ ಹೇಳಿ. ಅವ್ರ ಮಕ್ಳು ಮಾತ್ರ ಫಾರಿನಲ್ಲಿ ಅಮೆರಿಕದಲ್ಲಿ ಓದಿಸ್ಬೋದು, ಅವ್ರ ಮಕ್ಳು ಮಾತ್ರ ಫಾರಿನಲ್ಲಿ ಅಮೆರಿಕದಲ್ಲಿ ಓದಿಸ್ಬೋದು. ನಾವ್ ಮಾತ್ರ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ಇಲ್ಲಿ ಬಂದು ಓದಿ ಕೆಲಸ ಮಾಡಿದ್ರೆ ನಮ್ಮ ಮೇಲೆ ಈ ಮಾಡ್ತಾರೆ. ಇದೆಲ್ಲ ಮಾಡೋದು ಅನ್ಯಾಯ, ತಪ್ಪು. ಈ ತರ ಮಾಡ್ಬಾರ್ದು.
ಹೌದು ಇವ್ರು ಕೇಳ್ತಾ ಇರೋದ್ರಲ್ಲಿ ಸರಿ ಇದೆ. ಏನಂದ್ರೆ ನಿಜವಾಗ್ಲೂ ಹೋರಾಟಗಾರರಾಗಿದ್ರೆ ಫಸ್ಟ್ ಅವರ ಫ್ಯಾಮಿಲಿನಲ್ಲಿರುವಂಥವ್ರು ಅವ್ರ ಮಕ್ಕಳನ್ನ ಕನ್ನಡ ಮೀಡಿಯಂ ಸ್ಕೂಲಲ್ಲಿ ಓದಿಸ್ಬೇಕಾಗಿತ್ತು. ಅದನ್ನ ಬಿಟ್ಟು ಈಗ ಎಷ್ಟೋ ಜನರು ಮಕ್ಕಳು ಫಾರಿನಲ್ಲಿ ಓದ್ತಾ ಇದ್ದಾರೆ. ಕನ್ನಡ ಪರ ಸಂಘಟನೆ ಹೋರಾಟಗಾರರು ಮಕ್ಕಳು ಕೂಡ ಫಾರಿನಲ್ಲಿ ಓದಿ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾ ಇರೋರೆ. ಯಾರು ಕೂಡ ಕನ್ನಡ ಕಲ್ತಿರೋರು ತುಂಬಾ ಕಡಿಮೆ ಅದರಲ್ಲಿ. ಅಂಥದ್ರಲ್ಲಿ ಇವ್ರು ಹೇಗೆ ಕನ್ನಡ ಬೇಕು ಅಂತ ಹೋರಾಟ ಮಾಡ್ತಾರೆ? ಕನ್ನಡ ಬೇಕು, ನಾನು ಒಪ್ಕೊಳ್ತೀನಿ. ಯಾಕೆಂದ್ರೆ ನಾನು ಓದಿರೋದು ಕನ್ನಡ ಮೀಡಿಯಂ ಅಲ್ಲೇ. ಕನ್ನಡ ಮೀಡಿಯಂ ಅಲ್ಲಿ ಓದಿರೋದ್ರಿಂದ ನಮಗೆ ಕನ್ನಡ ಬೇಕೇ ಬೇಕು, ನಮ್ಮ ಮಾತೃಭಾಷೆ ಅದು ಉಳಿಬೇಕು ಅಂತ ನಾನು ಒಪ್ಕೊಳ್ತೀನಿ. ಆದ್ರೆ ಇವರು ಹೋರಾಟಗಾರರು ಅವರ ಮಕ್ಕಳನ್ನ ಇಂಗ್ಲಿಷ್ ಮೀಡಿಯಂ ಕಲಿಸ್ಬಿಟ್ಟು ನೀವು ಕನ್ನಡ ಬಳಸಿ ಅಂತ ಬೇರೆಯವ್ರ ಮೇಲೆ ಪ್ರೆಷರ್ ಹಾಕೋದು ಸರಿನಾ? ಆ ಲೇಡಿ ಕೇಳ್ತಾ ಇರೋದ್ರಲ್ಲಿ ಅರ್ಥ ಇದೆ, ನೀವು ಬಂದು ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು, ಬಟ್ ಆದ್ರೆ ಇಲ್ಲೇನ್ ಮಾಡ್ತಾ ಇದ್ದೀರಾ, ಕಲ್ಲೆಸೀತಾ ಇದ್ದೀರಾ, ಕಲ್ಲೆಸ್ದಾಗ ಹೆಚ್ಚು ಕಡಿಮೆ ಆದ್ರೆ ಯಾರು ಹಾಕ್ತೀರಾ ನಮ್ಗೆ ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಸುಮ್ನೆ ಕಲ್ಲೆಸಿಬೇಕು ಹೋಗ್ಬೇಕು ಅದ್ರ ಬಗ್ಗೆ ಮಾತ್ರ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಇದು ಹೋರಾಟ ಅಲ್ಲ. ಹೋರಾಟ ಅಂದ್ರೆ ನಾನು ಮೊದಲೇ ಹೇಳಿದೆ, ಹೋಗಿ ಕರ್ನಾಟಕ ಗೌರ್ಮೆಂಟ್ ಮುಂದೆ ಕುತ್ಕೊಳ್ಳಿ. ಅದರಲ್ಲೂ ಕೆಲವೊಂದು ವಿಡಿಯೋಗಳಲ್ಲಿ ಇವ್ರು ತೋರಿಸ್ತಾರೆ.
ಏನಿಲ್ಲ ನಿಮ್ಗೆ?
ಸರ್, ಇದೆ ಸರ್, ಇದೆ ಸರ್, ಇದೆ ಸರ್, ಅದೇ
ನಿಮ್ಗೇನಿಲ್ಲ? ಏನಿದೆ ಮಣ್ಣು ನಿಮ್ಗೆ? ಏನಿದೆ ನಿಮ್ಗೆ? ನಾಚಿಕೆ ಆಗಲ್ವಾ ಇಲ್ಲಿ ವ್ಯಾಪಾರ ಮಾಡೋದಕ್ಕೆ?
ಬಂದ್ ಸರ್.
ಕಚ್ಚಡ ಆಗಲ್ಲ.
ಏಯ್, ಬಂದೇನ್ ಮಾಡ್ಬೇಡ ಕೊಡು, ಕನ್ನಡ ಬಳಸು.
ಬಂದ್ ಮಾಡ್ಬೇಡ. ಏನೋ ಇದು?
ಅವರು ಕನ್ನಡ ಆರ್ಡರ್ ಕೊಟ್ಟವ್ರೆ, ಅವ್ರು ಬರ್ಬೇಕು, ಅವ್ರು ತೆಗ್ದು ಹಾಕ್ಬೇಕು. ಏನ್ ನಾವು ತೆಗಿ ಅಲ್ಲಿವರೆಗೂ ಮೇಲ್ ನೋಡ್ರಿ ಅಲ್ಲಿ ಏನದು? ನೀವು ಅಲ್ಲಿ ಮೇಲೆ ಆರ್ಡರ್ ಕೊಡೋದಾ? ಇಷ್ಟು ವ್ಯಾಪಾರ ಮಾಡ್ತಾರೆ, ಎಲ್ಲ ಸವಲತ್ತುಗಳು ಬೇಕು.
ಕೇಳೋರು ಕೇಳೋರು ಯಾರು ಇಲ್ಲ ನಮ್ಮ ಮಕ್ಕಳಿಗೆ. ನಮ್ಮ ಸರ್ಕಾರ
ಇಲ್ಲಿ ಬಂದಿರೋದಿಲ್ಲಿ ಇವ್ರು ಕೆಲಸ ಅನ್ನ ಹುಟ್ಟಿಸ್ಕೊಳಕ್ ಬಂದಿದ್ದಾರೆ.
ಇಲ್ಲಿ ಬರೀ ದುಡ್ಡು ಮಾಡೋದೇ ಆಗೋಯ್ತು, ಬರೀ ದುಡ್ಡು ಮಾಡೋ.
ನೋಡಿ ಸ್ನೇಹಿತರೆ, ಒಂದೇ ಒಂದು ಅಕ್ಷರ ಕೂಡ ಕನ್ನಡ ಬಳಸಿಲ್ಲ.
ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಬಂದ್ ಮಾಡ್ಕೊಂಡವ್ರೆ. ಕನ್ನಡ ನಾಚಿಕೆ ಒಂದು ಆದೇಶ. ಇವನು ಯಾರು? ಇವನು ಬಿಬಿಎಂಪಿ ಅಧಿಕಾರಿ ಇಲ್ಲಿಗೆ ಈ ಈ ಲಿಮಿಟ್ ಬರ್ತಕ್ಕಂಥವನು. ಏ ಮಲ್ಲಣ್ಣ, ಬಾ, ಏನು ಮಾಡ್ಬೇಡ ಬಾ, ಬೇಡ ಬಾ, ಬೇಡ ಬಾಪ.
ಇಲ್ಲಿ ನೋಡ್ಬೋದು ನಾವು ಅಧಿಕಾರಿಗಳನ್ನ ಯಾವ ರೀತಿ ಬೈತಾ ಇದ್ದಾರೆ ಅಂತ. ಏನೇ ಆಗ್ಲಿ ಅಧಿಕಾರಿಗಳನ್ನ ಬೈಯೋ ತಪ್ಪು. ಪ್ಲಸ್ ಅಲ್ಲಿ ಕೆಲಸದವ್ರ ಮೇಲೆ ಆವಾಜ್ಗಳನ್ನ ಬಿಡ್ತಾ ಇದ್ದಾರೆ, ಇದು ಸರಿನಾ? ಕೆಲಸದವ್ರನ್ನ ಬೈದ್ರೆ ಏನ್ ಯೂಸು? ಓನರ್ಗಳು ಕಟ್ಸಿರ್ತಾರೆ, ಅಲ್ಲಿ ಕೆಲಸದವ್ರು ಕೆಲಸ ಮಾಡ್ತಾ ಇರ್ತಾರೆ, ಕನ್ನಡದವರೇ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಮೇಲೆ ಹೋಗಿ ದಾಳಿ ಮಾಡೋದ್ರಿಂದ ಏನಾದ್ರೂ ಯೂಸ್ ಆಗುತ್ತಾ? ಅಧಿಕಾರಿಗಳನ್ನ ಬೈಯೋದ್ರಿಂದ ಏನಾದ್ರೂ ಯೂಸ್ ಆಗುತ್ತಾ? ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಅವ್ರು ಇದೇ ರೀತಿ ಅಂಗಡಿಗಳನ್ನ ಮಾಲ್ಗಳನ್ನ ನಡೆಸ್ತಾ ಇದ್ದಾರೆ. ಆವಾಗಿಂದನೂ ಬೋರ್ಡ್ ಹಾಕಿದ್ದಾರೆ. ಯಾಕೆ ಅಂಗಡಿ ಶುರುವಾಗೋವಾಗ್ಲೇ ಇವ್ರು ಹೋಗಿ ಕೇಳಲಿಲ್ಲ ಕನ್ನಡದಲ್ಲಿ ಬೋರ್ಡ್ ಹಾಕಿ ಅಂತ? ಹತ್ತು ವರ್ಷ ಹದಿನೈದು ವರ್ಷ ಇಲ್ಲದೆ ಇರೋದು ಈ ಕನ್ನಡ ಇವಾಗ ಉಕ್ಕರಿತಾ ಇದೆಯಾ? ಕನ್ನಡ ಅಂದ್ರೆ ಯಾವಾಗ್ಲೂ ಒಂದೇ ರೀತಿ ಇರ್ಬೇಕು, ಹೋರಾಟ ಮಾಡ್ತೀವೋ ಯಾವಾಗ್ಲೂ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ತೀವಿ ಅನ್ನೋಂಗಿರ್ಬೇಕು. ಯಾರೋ ನಾಲ್ಕು ಜನಕ್ಕೆ ತೋರಿಸ್ಕೊಳ್ತೀವಿ ಅನ್ನೋದಕ್ಕೋಸ್ಕರ ಹೋರಾಟ ಮಾಡಬಾರ್ದು.
ಹಾ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇಲ್ಲಿ. ಇಷ್ಟು ಜನ ಇಲ್ಲಿ ಸರ್ಕಾರ ಕೇಳೋರು ಇಲ್ಲ ಇಲ್ಲಿ. ಇಲ್ಲಿ ಜೊತೆಗೆ ಬಂದು ಇಲ್ಲಿ ಬಿಬಿಎಂಪಿ ಅಧಿಕಾರಿ ನಾಚಿಕೆ ಕೆಟ್ಟವ್ನು ಯಾರೋನು ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ? ಕಾಣಿಸ್ತಾ ಇಲ್ವೇನ್ರಿ ಇವೆಲ್ಲ?
ಇವ್ರು ಬೈತಾ ಇರೋದ್ ನೋಡಿ ಯಾವ ಲೆವೆಲ್ ಬೈತಾ ಇದಾರೆ. ಇದೇ ರೀತಿ ಇವ್ರಿಗೆ ಯಾರಿಗಾದ್ರೂ ಬೈದ್ರೆ ಏನಾಗುತ್ತೆ? ಒಂದು ಸಂಘ ಪರಿವಾರ ಇದೆ ಅಂದ್ರೆ ಒಳ್ಳೆ ಕೆಲ್ಸಕ್ಕೆ ಅದನ್ನ ಬಳಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನೆಕ್ಸ್ಟ್ ಫ್ಯೂಚರ್ ಜನರೇಷನ್ಗೆ ನಾವು ಯಾವ್ದನ್ನ ಕಲಿಸ್ಕೊಡ್ತಾ ಇದೀವಿ ಅಂತ ಅರ್ಥ ಮಾಡ್ಕೋಬೇಕು. ನಾಲ್ಕು ಜನ ಬುದ್ಧಿ ಹೇಳೋರಾಗಿ ಈ ರೀತಿ ಮಾಡೋದು ಸರಿನಾ? ಅದನ್ನ ಅವರೇ ಯೋಚನೆ ಮಾಡ್ಬೇಕು. ಇವರೆಲ್ಲ ನಿಜವಾಗ್ಲೂ ಹೋರಾಟ ಮಾಡೋದೇ ಆಗಿದ್ದಿದ್ರೆ ಮಾಡ್ಲಿ. ನಾನು ಮೊದಲೇ ಹೇಳ್ದಾಗೆ ಗೌರ್ಮೆಂಟ್ ಜಾಬ್ಗಳಲ್ಲಿ ಕನ್ನಡಿಗರಿಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಬೇಕು. ಈಗ ತಮಿಳ್ನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಬೇರೆ ಬೇರೆ ಸ್ಟೇಟ್ ಅಲ್ಲಿ ಮಿನಿಮಮ್ ಸೆವೆಂಟಿ ಪರ್ಸೆಂಟ್ ಲೋಕಲೈಟ್ಸ್ಗೆ ಕೆಲಸ ಕೊಡಬೇಕು ಅಂತ ರೂಲ್ಸ್ಗಳು ಮಾಡಿದ್ದಾರೆ. ಇಲ್ಲಿ ಯಾಕಿಲ್ಲ? ಅದ್ರ ಬಗ್ಗೆ ಹೋರಾಟ ಮಾಡ್ಲಿ, ಅದು ಬೇಡದೇ ಇರೋ ವಿಷಯ ಆಗಿದೆ ಇವರಿಗೆ. ಇನ್ನ ತಮಿಳ್ನಾಡಲ್ಲಿ ಸುಮಾರು ಏಳು ಇಂಜಿನಿಯರಿಂಗ್ ಕಾಲೇಜು ತಮಿಳ್ ಮೀಡಿಯಂ ಅಲ್ಲಿ ಇದೆ. ಯಾಕೆ ಕರ್ನಾಟಕದಲ್ಲಿ ಒಂದೇ ಒಂದು ಕನ್ನಡ ಮೀಡಿಯಂ ಸ್ಕೂಲ್ಗಳನ್ನ ಉಳಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ? ಅಷ್ಟೊಂದು ಕ್ಲೋಸ್ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ ಇವರು? ಅಂತ ವಿಷಯಗಳ ಬಗ್ಗೆ ಹೋರಾಟ ಮಾಡ್ಬೇಕಲ್ಲ, ಅದನ್ನ ಮಾಡೋದಿಲ್ಲ ಇವರು. ಅದು ಅವಶ್ಯಕತೆ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದಾರ.
ಇವತ್ತಿಡೀ ಬೆಂಗಳೂರಲ್ಲಿ ಒಂದು ಅಭಿಯಾನ ನಡೀತಾ ಇರ್ತಕ್ಕಂಥದ್ದು ಕನ್ನಡ ಬಳಕೆ ನೋಡಿ. ಈ ತರ ಮಾಡಿ ಇಲ್ಲಿ ಬಂದು ಇವ್ರು ಬರೀ ಹೊರಗಡೆ ಮಾತ್ರ.
ಇಲ್ಲಿ ಹೇಳ್ತಾರೆ ಕನ್ನಡ ಬಳಸಕ್ಕಾಗಿಲ್ವಾ, ಖಾಲಿ ಮಾಡ್ಕೊಂಡು ಹೋಗು ಅಂತ. ಖಾಲಿ ಮಾಡ್ಕೊಂಡು ಹೋದ್ರೆ ಕೆಲ್ಸಗಳೇ ಇರೋದಿಲ್ಲ ಕರ್ನಾಟಕದಲ್ಲಿ. ಎಲ್ಲರೂ ಖಾಲಿ ಮಾಡ್ಕೊಂಡು ಹೋದ್ರೆ ಕೆಲ್ಸಗಳು ಯಾರು ಕೊಡ್ತಾರೆ ಸ್ವಾಮಿ? ನೀವೇನೋ ಹೇಳ್ಬಿಡ್ತೀರಾ ಕನ್ನಡ ಬಳಸಿ ಅಂತ ಹೇಳಿ, ಆದ್ರೆ ಖಾಲಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರೆ ಫ್ಯೂಚರ್ ಅಲ್ಲಿ ಕನ್ನಡಿಗರಿಗೆ ಕೆಲ್ಸಗಳಿರೋದಿಲ್ಲ. ಆಗ ಅವ್ರ ಹೊಟ್ಟೆ ಪಾಡು ಗತಿ ಏನು? ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ? ಕನ್ನಡ ಉಳಿಸಿ ಬೆಳೆಸಿ, ಅದ್ರ ಜೊತೆಗೆ ಅದ್ರ ಜೊತೆಗೆ ಕನ್ನಡಿಗರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡಬೇಡಿ ಅಂತ ಕೇಳ್ಕೊಳ್ಳೋದಷ್ಟೇ ನಾವ್ ಹೇಳ್ತಾ ಇರೋದು. ಇಲ್ಲಿ ನಡೀತಾ ಇರೋ ಹೋರಾಟಗಳು ನೋಡಿ, ಇದು ಹೋರಾಟದ ತರನೇ ಕಾಣಿಸ್ತಾ ಇಲ್ಲ, ಹೊಡೆದಾಟದ ತರ ಇದೆ. ಏನೋ ತಪ್ಪು ಮಾಡಿದ್ದಾರೆ, ಅವ್ರು ಹೋಗಿ ಇವರು ದಾಂಧಲೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಹೊಡೆದಾಟಗಳು ನಡೀತಾ ಇದೆ. ಇಲ್ಲಿ ಹೋಗಿ ಬೋರ್ಡ್ಗಳು ಹೊಡೆಯೋದೇನು, ಇನ್ನೊಂದು ಮಾಡೋದೇನು, ಇದು ಹೋರಾಟ ಅಲ್ಲ, ಇದು ಹೊಡೆದಾಟ. ಎಲ್ಲರ ಕೈಯಲ್ಲೂ ದೊಣ್ಣೆಗಳು, ಬೇರೆ ಬೇರೆ ಕಲ್ಲು ಅದು ಇದು ಇಟ್ಕೊಂಡು ಅಲ್ಲಿರುವಂತ ವಸ್ತುಗಳನ್ನ ಡ್ಯಾಮೇಜ್ ಮಾಡ್ತಾ ಇದ್ದೀರಾ. ಬಟ್ ಆದ್ರೆ ಇದರಿಂದ ಅನುಕೂಲ ಯಾರಿಗೆ, ಅನಾನುಕೂಲ ಯಾರಿಗೆ ಯೋಚನೆ ಮಾಡ್ತಾ ಇಲ್ಲ. ನಿಜವಾದ ಹೋರಾಟಗಾರರಾದ್ರೆ ಹೋರಾಟಗಳು ಯಾವ ತರ ಇರ್ಬೇಕಾಗಿತ್ತು. ಇಲ್ಲಿ ಹೋರಾಟಕ್ಕಿಂತ ಜಾಸ್ತಿ ಹೆಸರಿಗೋಸ್ಕರ ಕೆಲಸ ಮಾಡ್ತಾ ಇರೋರೇ ಜಾಸ್ತಿ ಅನ್ನೋದು ಕಾಣಿಸುತ್ತೆ. ಅದ್ರಲ್ಲಿ ಈ ವಿಡಿಯೋದಲ್ಲಿ ನೋಡಿದ್ರು ಅಂತೂ ಪೊಲೀಸ್ ಅವ್ರು ಬರ್ತಾ ಇದ್ದಾಗೇನೆ ಹೆಗಲ ಮೇಲೆ ಹಾಕೊಂಡಿರುವಂತ ಕನ್ನಡದ ಸಂಘಟನೆ ಶಾಲನ್ನೇ ತೆಗೆದ್ಬಿಟ್ಟು ಓಡೋಗ್ತಾರೆ. ಅಂದ್ರೆ ಇವರು ಹೋರಾಟಗಾರ. ಇಲ್ಲಿ ಏನಂದ್ರೆ ಸುಮ್ನೆ ಏನೋ ಒಂದು ಶೋಕಿಗೋಸ್ಕರ ಹೋರಾಟ ಮಾಡ್ತೀವಿ ಅಂದ್ರೆ ನಿಜವಾಗ್ಲೂ ಮಾಡೋದಕ್ಕೆ ಹೋಗ್ಬೇಡಿ. ಅದರಿಂದ ನಿಜವಾಗ್ಲೂ ಬದಲಾಗಬೇಕು, ಬದಲಾಯಿಸ್ಬೇಕು ಅನ್ನೋದಿದ್ರೆ ಮಾತ್ರ ಮಾಡಿ ಹೋರಾಟ ಅಂತ ನಾವು ಕೇಳ್ಕೊಳ್ತೀವಿ. ಅದರಿಂದ ಒಂದ್ ನಾಲ್ಕು ಜನಕ್ಕೆ ಯೂಸ್ ಆಗ್ಲಿ, ಅನುಕೂಲ ಆಗ್ಲಿ, ಕನ್ನಡ ಉಳಿಲಿ ಬೆಳಿಲಿ, ಅದ್ರ ಬಗ್ಗೆ ಹೋರಾಟ ಮಾಡಿ ಅಂತ ನಾವು ಕೇಳ್ಕೊಳ್ತೀವಿ. ಆದಷ್ಟು ಕನ್ನಡನ ಉಳಿಸೋದಕ್ಕೆ, ಬೆಳೆಸೋದಕ್ಕೆ, ಇನ್ನ ಕನ್ನಡ ಮೀಡಿಯಂ ಸ್ಕೂಲ್ಗಳನ್ನ ಉಳಿಸೋದಕ್ಕೆ ಬೆಳೆಸೋದಕ್ಕೆ ಹೋರಾಟ ಮಾಡಿ. ಎಷ್ಟೋ ಸ್ಕೂಲ್ಗಳ ಮುಂದೆನೂ ಬೋರ್ಡ್ ಇವಾಗ ಇಂಗ್ಲೀಷ್ನಲ್ಲೇ ಇದೆ. ಎಷ್ಟೋ ಸ್ಕೂಲ್ಗಳಲ್ಲಿ ಫಸ್ಟ್ ಲ್ಯಾಂಗ್ವೇಜು ಇಂಗ್ಲೀಷು ಹಿಂದಿ ಇದೆ. ಯಾಕೆ ಕನ್ನಡ ಮಾಡಿಸೋದಕ್ಕಾಗೋದಿಲ್ವಾ ನಿಮ್ಮ ಕೈಲಿ? ಆದ್ರೆ ಅದನ್ನ ಮಾಡಿಸಿ.
ವಿದೇಶದಲ್ಲಿ ಓದ್ತಾ ಇರೋ ಮಗಳನ್ನ ಎಲ್ಲರೂ ಹೋಗಿ ನೋಡ್ಕೊಂಡು ಬಂದ್ರು, ನಾನು ಮಾತ್ರ ಹೋಗಕ್ಕಾಗಿಲ್ಲ, ಯಾಕಂದ್ರೆ ಪಾಸ್ಪೋರ್ಟ್ ಇಲ್ಲ ಅಂತ.
ಹೌದು, ನನ್ನ ಮೇಲೆ ಇವತ್ತು ನಾ ನಲವತ್ತೆರಡು ಕೇಸ್ ಇದೆ ನನ್ನ ಮೇಲೆ.
ತುಂಬಾ ಎಮೋಷನಲ್ ಆಗಿದ್ದೀರಾ.
ಅದಕ್ಕಾಗಿ ಅನೇಕ ಸಂದರ್ಭದಲ್ಲಿ ನಾನು ಪಾಸ್ಪೋರ್ಟ್ ಆಫೀಸ್ಗೆ ಹೋದೆ, ಪಾಸ್ಪೋರ್ಟ್ ತೊಗೋಬೇಕು ಅಂತ ಏನು ಮಾಡಿದೆ. ಈ ಕೇಸ್ಗಳಿಂದಾಗಿ ಪಾಸ್ಪೋರ್ಟ್ ಕೊಡೋಕ್ಕೆ ಬರೋದಿಲ್ಲ ಅಂಥೇಳಿ ನನಗೆ ಇವತ್ತವರೆಗೂ ಪಾಸ್ಪೋರ್ಟ್ ಕೊಟ್ಟಿಲ್ಲ.
ಇದನ್ನ ನೋಡಿದ್ರೆ ಏನ್ ಅನ್ಸುತ್ತೆ? ನಾವು ಕನ್ನಡ ಹೋರಾಟ ಮಾಡ್ತಾ ಇದ್ದೀವಿ, ಆದ್ರೆ ನಮ್ಮ ಮಕ್ಕಳು ಫಾರಿನಲ್ಲಿ ಇಂಗ್ಲಿಷ್ ಓದ್ತಾ ಇದ್ದಾರೆ ಅನ್ನೋದು ಅವರೇ ಒಪ್ಕೊಳ್ತಾ ಇದಾರಲ್ವಾ? ಇದು ಸರಿನಾ? ನಾವು ಕನ್ನಡ ಹೋರಾಟ ಮಾಡ್ತೀವಿ ಅಂದ್ರೆ ಕನ್ನಡಕ್ಕೆ ಎಷ್ಟು ಬೆಂಬಲ ಕೊಡಬೇಕು, ಕನ್ನಡನ ಯಾವ ಮಟ್ಟಿಗೆ ಉಳಿಸ್ಬೇಕು, ಅದನ್ನ ಯೋಚನೆ ಮಾಡಬೇಕು. ಈ ಒಂದು ವಿಡಿಯೋ ಏನಾಗುತ್ತೆ, ಜನರ ಮನಸ್ಸಲ್ಲಿ ಆಟೋಮೆಟಿಕಲಿ ಅಭಿಪ್ರಾಯಗಳು ಚೇಂಜ್ ಆಗ್ಬಿಡುತ್ತೆ. ಕಮೆಂಟ್ಸ್ಗಳು ನೀವು ನೋಡಬೇಕು. ಇಂಗ್ಲೀಷ್ ಮೀಡಿಯಮಲ್ಲಿ ನೀವು ಓದಿಸ್ತಾ ಇರೋರು ಫಸ್ಟ್ ನಿಮ್ಮ ಮಕ್ಕಳನ್ನ ಕನ್ನಡ ಮೀಡಿಯಮ್ ಕಳಿಸಿ ಸ್ವಾಮಿ, ಆಮೇಲೆ ಬೇರೆಯವ್ರಿಗೆ ಬುದ್ಧಿ ಹೇಳಿ ಅಂತ ಅಷ್ಟೊಂದು ಕ್ಲೀನಾಗಿ ಕಮೆಂಟ್ಸ್ಗಳಾಗ್ತಾ ಇದ್ದಾರೆ. ಅದನ್ನೇ ಯಾಕೆ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದೀವಿ, ನಿಜ, ಓಕೆ ಹೋರಾಟ ಮಾಡಿ, ಆದ್ರೆ ಇದನ್ನ ಅರ್ಥ ಮಾಡ್ಕೊಂಡು ಹೋರಾಟ ಮಾಡಿ. ಫಸ್ಟ್ ನಾವು ಸರಿ ಆಗೋಣ, ಆಮೇಲೆ ಬೇರೆಯವ್ರನ್ನ ಸರಿ ಮಾಡೋಣ ಅಂತ.
ಇನ್ನ ಕೆಲವೊಂದು ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಶಾಂತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಕೆಲವೊಂದು ಕರಪತ್ರ ಕೊಟ್ಟು ಅಂದ್ರೆ ಪೇಪರಲ್ಲಿ ನೋಡಿ ಸ್ವಾಮಿ ಈ ತರ ಇದೆ ಕನ್ನಡ ರೂಲ್ಸು, ಇದನ್ನ ಫಾಲೋ ಮಾಡಿ ದಯವಿಟ್ಟು, ಇದರಿಂದ ನಮ್ ಕನ್ನಡ ಉಳಿಯುತ್ತೆ, ನೀವು ಕರ್ನಾಟಕದಲ್ಲಿ ಇದ್ದೀರಾ ಇದನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಅಂತ ಹೋರಾಟಗಳು ನಿಜವಾಗ್ಲೂ ಅರ್ಥಪೂರ್ಣ ಆಗಿರುತ್ತೆ ಇಲ್ವಾ? ನೆಕ್ಸ್ಟ್ ಅವ್ರೇನ್ ಮಾಡ್ತಾ ಇದ್ದಾರೆ ನೋಡಿ, ನೀವು ಮಾಡ್ತಾ ಇರೋ ತಪ್ಪು, ಕನ್ನಡ ಬಳಸ್ತಾ ಇಲ್ಲ, ದಯವಿಟ್ಟು ಕನ್ನಡ ಬಳಸಿಲ್ಲ ಅಂದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಇನ್ನೊಂದು ಏನೋ ಒಂದು ಮಾಡ್ತೀವಿ, ಆಕ್ಷನ್ ತಗೊಳ್ಳಿ ಅಂತ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಲೆಟರ್ ಕೊಡೋದು, ಏನೋ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ. ಅಂತ ಹೋರಾಟಗಾರರಿಗೆ ನಿಜವಾಗ್ಲೂ ಬೆಂಬಲ ಕೊಡ್ಲೇಬೇಕು. ಕನ್ನಡ ಉಳಿಸೋರು ಇಂಥವ್ರು ಮಾತ್ರ. ಅದನ್ನ ಬಿಟ್ರೆ ಅದರಲ್ಲಿ ಕೆಲವೊಬ್ರು ಇರ್ತಾರೆ ದಾಂಧಲೆ ಮಾಡೋದಕ್ಕೆ ಅಂತಾನೆ ಕಾಯ್ತಾ ಇರ್ತಾರೆ. ಈ ವಿಡಿಯೋದಲ್ಲಿ ನೋಡಿ,
ಒಳ್ಳೆ ಮಾತಾಡಿ ಅಂತ ಕೇಳಬೇಕು, ಒಳ್ಳೆ ಮಾತಾಡಿ ಅಂತ ಕೇಳಬೇಕು. ಇಪ್ಪತ್ತೇಳನೇ ತಾರೀಕು ತೋರಿಸ್ತೀವಿ ಹೋಗ್ರಿ. ಇಪ್ಪತ್ತೇಳನೇ ತಾರೀಕು ತೋರಿಸ್ಕೊಳ್ಳಿ.
ಈ ವಿಡಿಯೋದಲ್ಲಿ ನೋಡಿದ್ರೆ ಇವರು ಹೋರಾಟ ಮಾಡ್ತಾ ಇಲ್ಲ, ಎದುರಿಸ್ತಾ ಇದ್ದಾರೆ. ಈ ರೀತಿ ಎದುರಿಸಿ ಬೆದರಿಸಿ ಕೆಲವೊಂದನ್ನ ಬದಲಾಯಿಸೋದಕ್ಕಾಗುತ್ತಾ? ಅದರಲ್ಲೂ ಕೆಲವೊಬ್ರು ಅದರಲ್ಲಿ ಅವ್ರ ಇಮೇಜ್ ಜಾಸ್ತಿ ಮಾಡ್ಕೋಬೇಕು, ಅವ್ರ ಫೋಕಸ್ ಆಗ್ಬೇಕು ಅನ್ನೋ ವಾಯ್ಸ್ ಓವರ್ ಎಷ್ಟು ಎತ್ತುತ್ತಾ ಇದ್ದಾರೆ ಅಂದ್ರೆ, ನಾವೇ ಹೆಚ್ಚು ಕನ್ನಡ ಉಳಿಸ್ತಾ ಇರೋ, ನಮ್ಮನ್ ಬಿಟ್ರೆ ಬೇರೆಯವ್ರು ಇಲ್ಲ ಅಂತ ಹೋರಾಟ ಮಾಡ್ತಾರೆ. ಅಂಥವ್ರು ಕುತ್ಕೊಳ್ಳಿ ವಿಧಾನಸೌಧದ ಮುಂದೆ, ನಮಗ್ ಕನ್ನಡ ಬೇಕೇ ಬೇಕು ಸ್ವಾಮಿ, ಕನ್ನಡಿಗರಿಗೆ ಕೆಲಸ ಕೊಡ್ಲಿ ಅಂತ ಕೂತ್ಕೊಳ್ಳಿ ನೋಡೋಣ ಅಂತ ಕೆಲಸ ಮಾಡಲ್ಲ. ಅಲ್ಲಿ ಬೇಕಾಗಿರೋದೇನು, ಮೀಡಿಯಾದಲ್ಲಿ ಅವ್ರ ಫೇಸು ವಾಯ್ಸು ಎತ್ತಿ ಕಾಣಿಸ್ಬೇಕು, ಅಷ್ಟಕ್ಕೆ ಅವ್ರು ಹೋರಾಟ ಮಾಡೋದು. ಅಷ್ಟೇ ಇಲ್ಲಿ ಹೋರಾಟ ಅಂತ ನಡೀತಾ ಇರೋದು. ಎಷ್ಟೋ ಸಂಘಟನೆಗಳಿದೆ, ಎಷ್ಟೋ ವರ್ಷ ಹೋರಾಟ ಮಾಡಿದ್ದಾವೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಸುಮಾರು ಹದಿನೈದು ವರ್ಷದ ಹಿಂದೆ ಕಾವೇರಿಗೋಸ್ಕರ ಹೋರಾಟ ಮಾಡಿದ್ದಾರೆ, ಇನ್ನ ಬೇರೆ ಬೇರೆದಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಅವರೆಲ್ಲ ನಿಜವಾದ ಹೋರಾಟಗಾರರು, ನಿಜವಾಗ್ಲೂ ಕನ್ನಡಕ್ಕೋಸ್ಕರ ಉಳಿಸೋದಕ್ಕೆ ಬೆಳೆಸೋದಕ್ಕೆ ಬೆಳಗಾವಿಗೂ ಹೋರಾಟ ಮಾಡಿದ್ದಾರೆ. ಮಾಡ್ಲಿ, ಅಂಥವ್ರಿಗೆ ಬೆಂಬಲ ಕೊಡೋಣ ಕನ್ನಡಿಗರಾಗಿ, ಅದು ನಮ್ಮ ಕೆಲಸ. ಕನ್ನಡ ನಮ್ಮ ಆಸ್ತಿ, ಕನ್ನಡ ಉಳಿಸೋದಕ್ಕೆ ಬೆಳೆಸೋದಕ್ಕೆ ನಾವು ಕಷ್ಟಪಡೋಣ, ಸಪೋರ್ಟ್ ಮಾಡೋಣ. ಬಟ್ ಆದ್ರೆ ಈ ರೀತಿ ಎದುರಿಸ್ಬೇಕು ಅಂತ ಹೋಗ್ತಾ ಇರೋ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡ್ಬೇಕಾ? ಒಂದ್ಸಲ ಕನ್ನಡಿಗರು ಯೋಚನೆ ಮಾಡ್ಲೇಬೇಕು. ಅದ್ರಲ್ಲೂ ಮೀಡಿಯಾದಲ್ಲಿ ಅವ್ರು ಹೈಪ್ ಆಗ್ಬೇಕು, ಅವರ ವಾಯ್ಸ್ ಹೈಪ್ ಆಗ್ಬೇಕು ಅನ್ನೋದಕ್ಕೋಸ್ಕರ ಕೂಗಾಡಿ ರೇಗಾಡಿ ದೊಡ್ಡದಾಗಿ ಇಶ್ಯೂ ಮಾಡಿ ಅದನ್ನ ಫೇಸ್ಬುಕ್ ಅಲ್ಲಿ ಲೈವ್ ಬಂದು ಇನ್ನೊಂದು ಮಾಡೋರಿಗೆ ಸಪೋರ್ಟ್ ಮಾಡ್ಬೇಕಾ? ಅದ್ರ ಬಗ್ಗೆ ಕನ್ನಡಿಗರು ಯೋಚನೆ ಮಾಡಿ, ಕನ್ನಡಕ್ಕೋಸ್ಕರ ನೀವು ಸಪೋರ್ಟ್ ಮಾಡಿ, ಕನ್ನಡ ಉಳ್ಸೋದಕ್ಕೋಸ್ಕರ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಹೇಳ್ತೀನಿ. ನಾವು ಕನ್ನಡಿಗರು, ಕನ್ನಡಕ್ಕೋಸ್ಕರ ನಾವು ಸಪೋರ್ಟ್ ಮಾಡೋಣ, ಕನ್ನಡನ ಉಳ್ಸೋಣ, ಬೆಳ್ಸೋಣ ಅಂತ ಹೇಳ್ತಾ ಯಾವ್ದಕ್ಕೆ ಸಪೋರ್ಟ್ ಮಾಡಬೇಕು ಮಾಡಬಾರ್ದು ಒಂದ್ಸಲ ಯೋಚನೆ ಮಾಡಿ. ಇಂಥದ್ದೆಲ್ಲ ನಡೀತಾ ಇದ್ದಾಗ ಅಪೋಸ್ ಮಾಡೋದು ನಮ್ಮ ಕೆಲಸನೂ ಆಗುತ್ತೆ. ತಪ್ಪು ಅನ್ನೋದನ್ನ ಎತ್ತಿ ತೋರ್ಸೋ ಕೆಲಸ ಮಾಡೋಣ, ಸರಿಯಾದ ಕೆಲಸ ಮಾಡ್ತಾ ಇರೋರಿಗೆ ಸಪೋರ್ಟ್ ಮಾಡೋಣ. ಇದರಲ್ಲಿ ಕೆಲವೊಬ್ರು ಶಾಂತವಾಗಿ ಒಂದ್ ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ, ಪ್ಲಸ್ ಇಲ್ಲಿರುವಂತ ಕನ್ನಡ ಉಳಿಲಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ, ಅಂಥವ್ರಿಗೂ ನಿಜವಾಗ್ಲೂ ನಾವು ಸಪೋರ್ಟ್ ಮಾಡೋಣ. ಇನ್ನು ಉಳಿದವ್ರಿಗೆ ಏನ್ ಮಾಡ್ಬೇಕು ನೀವು ಡಿಸೈಡ್ ಮಾಡಿ. ಏನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. Thank you, ಮತ್ತೆ ಸಿಗೋಣ. Good bye.